우리 안에 그리스도를 많이 가져야 되겠습니다.
ನಮ್ಮ ಹೃದಯದಲ್ಲಿ ನಾವು ಕ್ರಿಸ್ತನನ್ನು ಹೊಂದಿರಬೇಕು. ನಾವು ನಮ್ಮ ಹೃದಯದಲ್ಲಿ ಕ್ರಿಸ್ತನನ್ನು ಹೊಂದಿರುವಾಗ ಅದು ಬೋಧನೆ ಎಂಬ ಧಾರ್ಮಿಕ ಕ್ರಿಯೆಯಾಗಿ ಬಾಹ್ಯವಾಗಿ ವ್ಯಕ್ತವಾಗುತ್ತದೆ.
그리스도를 많이 갖고 있다는 이 뜻은 신앙적 행위로는 전도라는 것으로 표현이 됩니다. 내게 많이 갖고 있으니까 그걸 많이 베풀 수가 있거든요.
ನಾವು ನಮ್ಮ ಹೃದಯದಲ್ಲಿ ಕ್ರಿಸ್ತನನ್ನು ಹೊಂದಿರುವುದರಿಂದ ಇತರರಿಗೆ ಕ್ರಿಸ್ತನನ್ನು ಬೋಧಿಸಬಹುದು.
그러나 적게 갖고 있는 사람은 아무리 하라고 도움을 주고 옆에서 격려를 하고 해도 잘 되어지지가 않습니다.
ಮತ್ತೊಂದೆಡೆ ಕ್ರಿಸ್ತನನ್ನು ಹೊಂದಿರದವರಿಗೆ ಇತರರ ಸಹಾಯದಿಂದಲೂ ಅದನ್ನು ಮಾಡಲು ಕಷ್ಟವಾಗುತ್ತದೆ. ನಾನು ದೇವರಿಂದ ಬಂದದ್ದನ್ನು ಹೆಚ್ಚಾಗಿ ಹೊಂದಿದ್ದೇನೆಯೇ ಅಥವಾ ಲೋಕದಿಂದ ಬಂದದ್ದನ್ನು ಹೆಚ್ಚಾಗಿ ಹೊಂದಿದ್ದೇನೆಯೇ?
내 안에 하나님의 것을 많이 갖고 있는가, 아니면 세상의 것을 많이 갖고 있는가, 여하에 따라서 그 사람의 행동이 달라진다는 것입니다.
ವ್ಯಕ್ತಿಯ ನಡವಳಿಕೆಯು ಇದಕ್ಕೆ ಅನುಗುಣವಾಗಿ ಬದಲಾಗುತ್ತದೆ. ನಾವು ಮತ್ತಾಯನು ಅಧ್ಯಾಯ 28 ವಚನ 16 ನ್ನು ತೆಗೆಯುತ್ತಾ ದೇವರ ಚಿತ್ತಕ್ಕೆ ಹೇಗೆ ವಿಧೇಯರಾಗಬೇಕು ಮತ್ತು ಅದನ್ನು ಹೇಗೆ ಅಭ್ಯಾಸಕ್ಕೆ ಹಾಕಬೇಕು ಎಂಬುದನ್ನು ಕಂಡುಹಿಡಿಯೋಣ.
마태복음 28장 16절의 말씀 보시면서 하나님의 뜻을 많이 행할 수 있는 우리가 한번 되어보십시다. 16절의 말씀 보겠습니다.
ವಚನ 16 ನ್ನು ನೋಡೋಣ.
11 제자가 갈릴리에 가서 예수의 명하시던 산에 이르러 예수를 배웠고 경배하나 오히려 의심하는 자도 있더라.
ಬಳಿಕ 11 ಮಂದಿ ಶಿಷ್ಯರು ಗಲಿಲಾಯಕ್ಕೆ ಹೋಗಿ ಯೇಸು ತಮಗೆ ಗೊತ್ತು ಮಾಡಿದ್ದ ಬೆಟ್ಟಕ್ಕೆ ಸೇರಿದರು. ಅಲ್ಲಿ ಆತನನ್ನು ಕಂಡು ಆತನಿಗೆ ಅಡ್ಡಬಿದ್ದರು. ಆದರೆ ಕೆಲವರು ಸಂದೇಹಪಟ್ಟರು.
예수께서 나와 이르러 가라사대 하늘과 땅의 모든 권세를 내게 주셨으니 그러므로 너희는 가서 모든 족속으로 제자를 삼아 아버지와 아들과 성령의 이름으로 뭐 주라고요?
ಆಗ ಯೇಸು ಹತ್ತರಕ್ಕೆ ಬಂದು, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲಾ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ. ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ. ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ.
예. 여기 세례라고 표현되어 있는데 원어에는 보면 침례라고 되어 있으니까 침례로 바로 원문대로 읽어보겠습니다.
ಇಲ್ಲಿ ಈ ವಚನದಲ್ಲಿ ಸತ್ಯವೇದವು ದೀಕ್ಷಾಸ್ನಾನ ಎಂಬ ಪದವನ್ನು ಸ್ಪಷ್ಟವಾಗಿ ದಾಖಲಿಸುತ್ತದೆ. ವಚನವನ್ನು ಮತ್ತೊಮ್ಮೆ ಓದೋಣ.
아버지와 아들과 성령의 이름으로 침례라는 것을 베풀어 주라 되어 있습니다.
ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ.
침례를 주고 내가 너희에게 분부한 모든 것을 가르치고 지키게 하라 되어 있습니다.
ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲಾ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
하나님의 가르침이 내 속에 가득한 사람들, 이런 사람들은 누구를 만나더라도 그리스도의 가르침을 어떤 장소 어떤 때를 불문하고 가르칠 수가 있습니다.
ತಮ್ಮ ಹೃದಯದಲ್ಲಿ ದೇವರ ಬೋಧನೆಗಳಿಂದ ತುಂಬಿರುವವರು ಯಾವುದೇ ಸಮಯದಲ್ಲಿ ಮತ್ತು ಯಾವುದೇ ಸ್ಥಳದಲ್ಲಿ ಯಾರನ್ನು ಭೇಟಿಯಾದರೂ ಕ್ರಿಸ್ತನ ಬೋಧನೆಗಳನ್ನು ಬೋಧಿಸಬಹುದು.
그것이 그 내면의 세계에서 고갈이 되고 비갈이 되어버린 사람들, 이런 사람은 아무리 전하라고 해도 전해지지가 않습니다.
ಮತ್ತೊಂದೆಡೆ ತಮ್ಮ ಆಂತರಿಕ ಲೋಕದಲ್ಲಿ ದೇವರ ಬೋಧನೆಗಳನ್ನು ಹೊಂದಿಲ್ಲದವರಿಗೆ ಅವರು ಬೋಧಿಸಲು ಎಷ್ಟೇ ಪ್ರಯತ್ನಿಸಿದರೂ ವಿಫಲರಾಗುತ್ತಾರೆ. ನಾವು ನಮ್ಮ ಹೃದಯದಲ್ಲಿ ಕ್ರಿಸ್ತನನ್ನು ಸಂಪೂರ್ಣವಾಗಿ ಹೊಂದಿರುವಾಗ ಅದು ಎಷ್ಟೇ ಸಣ್ಣ ಭಾಗವನ್ನು ತೆಗೆದುಕೊಂಡರೂ ನಾವು ಯಾರನ್ನು ಭೇಟಿಯಾಗುತ್ತೇವೆಯೋ ಅವರೊಂದಿಗೆ ಕ್ರಿಸ್ತನನ್ನು ಹಂಚಿಕೊಳ್ಳಲು ಕುತೂಹಲರಾಗಿರುತ್ತೇವೆ.
작으나마 그리스도를 온전하게 가지게 될 때 우리는 누구를 보더라도 그리스도를 나눠주고 싶은 그런 마음을 다 가지게 될 것입니다. 그러나 그리스도가 없는 사람에게는 나눠주고픈 마음이 생기지 않습니다.
ಎಷ್ಟಾದರೂ ತಮ್ಮಲ್ಲಿ ಕ್ರಿಸ್ತನನ್ನು ಹೊಂದಿಲ್ಲದವರು ಕ್ರಿಸ್ತನನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ.
여기에서 너희는 가서 모든 족속으로 제자를 삼아 아버지와 아들과 성령의 이름으로 침례를 주고 내가 너희에게 분부한 모든 것을 가르쳐 지키게 하라라는 이 말씀은 한마디로 요약한다면 힘써 이웃 사람들을 구제하고 또 주변의 사람들을 영원한 천국 가운데로 인도하라는 이 같은 그리스도의 이 지상의 최고의 명령입니다.
ಹೀಗೆಂದು ಬರೆಯಲಾಗಿದೆ. ಆದ್ದರಿಂದ ನೀವು ಹೊರಟುಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ. ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲಾ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ಸರಳವಾಗಿ ಹೇಳಿದರೆ, ಇದು ಕ್ರಿಸ್ತನ ಮುಖ್ಯವಾದ ಆಜ್ಞೆಯಾಗಿದೆ. ನಿಮ್ಮ ನೆರೆಹೊರೆಯವರಿಗೆ ಸಹಾಯ ಮಾಡಲು ಮತ್ತು ಅವರನ್ನು ಪರಲೋಕ ರಾಜ್ಯಕ್ಕೆ ಮುನ್ನಡೆಸಲು ಎಲ್ಲ ಪ್ರಯತ್ನಗಳನ್ನು ಮಾಡಿರಿ.
그럼 이것은 그 안에 그리스도를 가진 사람만이 할 수 있습니다.
ತಮ್ಮ ಹೃದಯದಲ್ಲಿ ಕ್ರಿಸ್ತನನ್ನು ಹೊಂದಿರುವವರು ಮಾತ್ರ ಈ ಕೆಲಸವನ್ನು ಕೈಗೊಳ್ಳಬಹುದು.
하나님이 없는 사람들, 세상을 믿지 않는 사람들이 이와 같이 세상을 구원시킬 수 있는 이 역사를 할 수가 있겠습니까?
ದೇವರಿಲ್ಲದವರು, ಅಂದರೆ ದೇವರಲ್ಲಿ ನಂಬಿಕೆಯಿಲ್ಲದವರು ಈ ಕಾರ್ಯವನ್ನು ನಡೆಸಿ ಲೋಕವನ್ನು ರಕ್ಷಿಸಲು ಹೇಗೆ ಸಾಧ್ಯ? ಅವರು ಎಂದಿಗೂ ಈ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ.
결단코 없을 것입니다.
ನಮ್ಮಲ್ಲಿ ಏನಿದೆಯೋ ಅದನ್ನು ನಾವು ಇತರರಿಗೆ ನೀಡುವಂತೆಯೇ ಕ್ರಿಸ್ತನನ್ನು ಮತ್ತು ಅವರ ಬೋಧನೆಗಳನ್ನು ಹೊಂದಿರುವವರು ಲೋಕದೊಂದಿಗೆ ಕ್ರಿಸ್ತನನ್ನು ಹಂಚಿಕೊಳ್ಳಬಹುದು ಮತ್ತು ಅವರ ಬೋಧನೆಗಳನ್ನು ಅವರಿಗೆ ಬೋಧಿಸಬಹುದು.
무엇이든지 내 안에 있는 것을 남에게 베풀어 줄 수 있듯이 결국 그리스도가 그 안에 내재하고 역사되어 있는 사람은 그리스도를 세상 만인에게 나눠줄 수 있습니다.
ನಾವು ಸಂತೋಷವಿಲ್ಲದವರೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳಬೇಕು.
불행한 사람들에게는 행복을 나눠줄 수 있고 또 미래가 없고 소망이 없는 자들에게는 미래에 찬란한 희망을 줄 수 있고 지옥과 같은 삶의 고통 가운데서 괴로워하는 자들에게는 천국이 있음을 깨닫게 해서 현재 고난은 장차 다가올 그 영광과 비교가 안 된다는 그 사실을 이해시켜 줄 수가 있어야 됩니다.
ಭವಿಷ್ಯಕ್ಕಾಗಿ ಯಾವುದೇ ನಿರೀಕ್ಷೆಯನ್ನು ಹೊಂದಿಲ್ಲದವರಿಗೆ ಪ್ರಕಾಶಮಾನವಾದ ನಿರೀಕ್ಷೆಯನ್ನು ನೀಡಬೇಕು ಮತ್ತು ಜೀವನದ ಸಂಕಟದಿಂದ ಬಳಲುತ್ತಿರುವವರು ಪರಲೋಕ ರಾಜ್ಯವು ಅಸ್ತಿತ್ವದಲ್ಲಿದೆ ಮತ್ತು ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವಾಗಿದೆ ಎಂದು ಅರಿತುಕೊಳ್ಳಬೇಕು. ತಮ್ಮ ಹೃದಯದಲ್ಲಿ ಕ್ರಿಸ್ತನನ್ನು ಹೊಂದಿರುವವರು ಮಾತ್ರ ಈ ಕೆಲಸವನ್ನು ಕೈಗೊಳ್ಳಬಹುದು.
그리스도를 가진 사람만이 할 수가 있는 일이죠.